ಮತ್ತು TV channel ಅವ್ರಿಗೂ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಿಮ್ಮನ್ನೆಲ್ಲ ಕರೆದಿರೋ ಉದ್ದೇಶ ಏನಂದರೆ, ಇವತ್ತು ಕೆಜಿಎಫ್ನಲ್ಲಿ ಒಂದು ಗೊಂದಲ ಒಂದು ಸೃಷ್ಟಿಯಾಗಿ ಅದು ದೊಡ್ಡ ಪ್ರಮಾಣದಿಂದ ಒಂದು TV channel ಎಲ್ಲ ಓಡ್ತಾ ಇದೆ. ಇದು ಅರ್ಥ ಆಗಿಲ್ಲ ನಮಗೆ. ನಿನ್ನ ನಮ್ಮ ಶಾಸಕರ ಹತ್ರ ಸ್ವರ್ಣನಗರ ಮತ್ತು ಬೋರ್ಲಾಲ್ಪೇಟೆ, ಉರಿಗಂಪೇಟೆ ನಾಗರಿಕರು, ಜನಪ್ರತಿನಿಧಿಗಳು, ಸರ್ವ ಪಕ್ಷ ಪ್ರತಿನಿಧಿಗಳು ಬಂದು ಒಂದು ಕೋರಿಕೆನ ತಗೊಂಡು ಬಂದರು. ಈ ಥರ ಉರಿಗಂಪೇಟೆನಲ್ಲಿ ಮದರಾಸ ಸಂಸ್ಥೆಯಲ್ಲಿ ಬೀಫ್ ಕಟಿಂಗ್ ಮಾಡೋಕ್ಕೆ ಶೆಲ್ಟರ್ ಕಟ್ತಾರೆ ಹಂಗಂತ ನಮ್ಗೆ ಮಾಹಿತಿ ಬಂತು. ದಯವಿಟ್ಟು ಅದನ್ನು ನಿಲ್ಲಿಸಿ. ನಾವು ಕೆಜಿಎಫ್ನಲ್ಲಿ ಹಿಂದೂ, ಮುಸ್ಲಿಂ ಎಲ್ಲರೂ ಒಂದು ಅಣ್ಣ ತಮ್ಮಂದಿರ ಸಹೋದರ ದಾರಿನಲ್ಲಿ ಒಟ್ಟಿಗೆ ಇದ್ದೀವಿ. ಯಾರ ಮನಸ್ಸು ನೋವು ಮಾಡುವಂಗೆ ಮಾಡೋಕ್ಕೆ ಅವಕಾಶ ಮಾಡಬೇಡಿ ಹಂಗಂತ ಹೇಳಿದರು. ಇದರಲ್ಲಿ ಏನಂದರೆ, ಮೇಡಮ್ ಏನು ನಮ್ಮ ಶಾಸಕರು ಅವ್ರಿಗೆ ಜವಾಬು ಏನು ಕೊಟ್ಟರು ಅಂದರೆ, ನಾನು ಪಕ್ಕದಲ್ಲಿದ್ದೆ. ನಾನು ಒಂದು ಸಮುದಾಯಕ್ಕೆ ಸೀಮಿತವಾಗಿ ನಾನು ಶಾಸಕರಲ್ಲ, ಎಲ್ಲ ಸಮುದಾಯ ವರ್ಗಕ್ಕೂ ನಾನು ಬಂದ್ಬಿಟ್ಟು MLA ಶಾಸಕರು. ಯಾರು ನಮ್ಮ ಮನಸ್ಸು ನೋವನ್ನು ಮಾಡಂಗೆ ನಾನು ನಡ್ಕೊಳ್ಳಲ್ಲ. ಇನ್ನೊಂದು, ಬೀಫ್ ಕಟಿಂಗ್ ಬಂದು ಸರ್ಕಾರ ಜಮೀನಿನಲ್ಲಿ, ಮುನ್ಸಿಪಾಲ್ಟಿ ವ್ಯಾಪ್ತಿಗೆ ಬರೋ ಜಮೀನಿನಲ್ಲಿ ನಾವು ಮಾಡೋಕ್ಕೆ ಅದೇ ಅವಕಾಶ ಇದೆ. ಬೇರೆ ಇದರಲ್ಲಿ ನಾವು ಗೌರ್ಮೆಂಟಿಂದ, ನಮ್ಮ ಮುನ್ಸಿಪಾಲ್ಟಿ ವತಿಯಿಂದ ಮಾಡೋಕ್ಕೆ ಅವಕಾಶ ಇಲ್ಲ ಹಂಗಂತ ತೀರಾ ಹೇಳಿದ್ರು. ಅದಕ್ಕೆ ಅವರು ಎಲ್ಲರೂ ಬಂದ್ಬಿಟ್ಟು ಸಮಾಧಾನವಾಗಿ, ಶಾಸಕರು ಭರವಸೆ ಮೇಲೆ ನಂಬಿಕೆ ಇದೆ ಹಂಗಂತ ನಮ್ಮ ಶಾಸಕರು ಕೆಜಿಎಫ್ನ ಡೆವಲಪ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಯಾವ ತೊಂದರೆನೂ ಅವರು ಯಾರಿಗೂ ಕೊಡಲ್ಲ, ಯಾರ ಮನಸ್ಸನ್ನು ನೋವು ಮಾಡಲ್ಲ, ಉಂಟು ಮಾಡಲ್ಲ ಅಂತ ಹೇಳ್ಬಿಟ್ಟು ಅವರು ಸಮಾಧಾನ ಆಗಿ ಹೋದರು. ಆಮೇಲೆ ಇವತ್ತು ಒಂದು TVನಲ್ಲಿ ಹೇಳಿಕೆಗಳು ಕೊಟ್ಟಿರೋದು ನೋಡಿದೆ. ಏನು ನೋಡಿದೆ ಅಂದರೆ, ಅಲ್ಲಿ ಆ ಸಮುದಾಯ ಮೇಲೆ ಎರಡು ಸಮುದಾಯ, ಒಂದು ಸಮುದಾಯ ಮೇಲೆ ಒಂದು ಸಮುದಾಯ ಮೇಲೆ ಒಂದು ಅಪಾರ್ಥನ ಒಂದು ನೀವು ಮಾಡೋದು ಕೆಟ್ಟದು ಈ ಥರ ಹಂಗಂತ ಒಂದು ಹೇಳಿಕೆ ನೋಡಿದೆ. ಅದು ಏನಂದರೆ ಅಲ್ಲಿ ಸ್ಲಾಟ್ ರೋಡ್ ಕಟ್ತಾ ಇದ್ದಾರೆ ಹಂಗಂತ. ಒಂದು ಸ್ಲಾಟ್ ಹೌಸು ಕಟ್ಟಬೇಕಾದ್ರೆ without municipality permission veterinary doctors ನಮ್ಮ ಮುನ್ಸಿಪಾಲ್ಟಿ ಸಿಬ್ಬಂದಿ ಹೋಗಿಲ್ಲ ಅಂದರೆ ಅದು ಕಟ್ ಮಾಡೋಕ್ಕೆ ಅವಕಾಶನೇ ಇಲ್ಲ. ಇವಾಗ ಅವರು ಪ್ರೈವೇಟಿನಲ್ಲಿ ಬಂದ್ಬಿಟ್ಟು ನಾವು ಹೋಗೋಕ್ಕೆ 100% ನಾವು ಹೋಗೋಕ್ಕೆ ನಮಗೆ ಹಕ್ಕಿಲ್ಲ, ಹೋಗಲೂಬಾರ್ದು. ಇದು ಏನಂದರೆ ಕೆಜಿಎಫ್ ಚೆನ್ನಾಗಿದೆ, ಒಳ್ಳೆ ಡೆವಲಪ್ಮೆಂಟ್ ಆಗ್ತಾಯಿದೆ ಅಂತ ರೀತಿಯಲ್ಲಿ ಇದರಲ್ಲಿ ಗೊಂದಲ ಸೃಷ್ಟಿ ಮಾಡಬೇಕು. ಹಂಗಿಂದ ಒಂದೇ ಒಂದು ವಿಷಯದಲ್ಲಿ ಅವ್ರ ವರ್ಗನೇ ಅವ್ರನ್ನ ಒಬ್ಬರ ಮೇಲೆ ಒಬ್ಬರು ಎತ್ತಾಕೊಳ್ತಾ ಇದ್ದಾರೆ. ಇದಕ್ಕೂ ನಮಗೂ ಸಂಬಂಧ ಇಲ್ಲ. ಅಲ್ಲಿ ಮದ್ರಾಸಾಗಿ ಬಂದ್ಬಿಟ್ಟು ಶಾಸಕರು ಭಾಳ ಭಾಳ ಕೆಲಸ ಮಾಡಿಕೊಟ್ಟಿದ್ದಾರೆ. ಕಾಂಪೌಂಡ್ ವಾಲ್ ಕಟ್ಟಿಕೊಟ್ಟಿದ್ದಾರೆ, ಒಂದು ಹೈಮಾರ್ಸ್ ಕಟ್ಟಿಕೊಟ್ಟಿದ್ದಾರೆ, ಒಂದು ಏನೋ ಒಂದು ಕಮ್ಯುನಿಟಿ ಹಾಲ್ ಬೇಕು, ಯಾವುದೋ ಒಂದು ಇದು ಬೇಕು ಹಂಗಂತ ಅವ್ರ ಹತ್ರ ಕೋರಿಕೆ ಇಟ್ಟಿರ್ತಾರೆ. ರೋಡ್ಸ್ ಬೇಕು ಹಂಗೆ ಹಿಂಗಂತ ಎಲ್ಲ ಸಮುದಾಯಕ್ಕೆ ಮಾಡಿಕೊಡೋ ಥರ ಮೇಡಮ್ಮು ಅವ್ರಿಗೂ ಮಾಡಿಕೊಡ್ತೀನಿ ಅಂತ ಭರವಸೆ ಕೊಟ್ಟಿರ್ಬೋದು. ಅದರಿಂದ ನಾನು ಹಿಂಗೆ ಕ್ಲಿಯರಾಗಿ ಹೇಳ್ತೀನಿ, ನಮ್ಮ ಮುನ್ಸಿಪಾಲ್ಟಿಯಿಂದ ನಮಗೆ ಶಾಸಕರಿಗೂ ನಾವು ಭರವಸೆ ಕೊಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಅಲ್ಲಿ ಶೆಲ್ಟ್ರು ಹಸು ಕೊಯ್ಯಕ್ಕೆ Slaughter house ಮಾಡೋಕ್ಕೆ ಅವಕಾಶ ಇಲ್ಲ.
Slaughter house, slaughter house.
ಅದನ್ನು ಬಂದ್ಬಿಟ್ಟು ಒಂದು ಸಮುದಾಯ ಭವನ ಏನು ಅಲ್ಲಿ ಕಟ್ತಾ ಇದ್ದೀರಂತ ನಮಗೆ ಮಾಹಿತಿ. ಇವಾಗ ಇವ್ರನ್ನ ಗೊಂದಲ ಮಾಡೋದು, ದೃಷ್ಟಿ ಮಾಡೋದು ಇದು ತಪ್ಪು. ನಾನು ಕ್ಲಿಯರಾಗಿ ಹೇಳ್ತೀನಿ, ನಮಗೆ ಸ್ಲಾಟ್ ಹೌಸರು ಮಾರ್ಕೆಟಿಂದ 2013ನಲ್ಲಿ ರಾಜೇಶ್ ಕ್ಯಾಂಪ್ನಲ್ಲಿ ಕೊಟ್ಟಿದ್ದಾರೆ. ನಾನು ಕ್ಲಿಯರಾಗಿ ಹೇಳ್ತೀನಿ ಇನ್ನೊಂದು ಸತಿ, ನಮ್ಮ ಶಾಸಕರ ಉದ್ದೇಶ ಪದೇ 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 BP BP ಅಂತ ಪ್ರಾಬ್ಲಮ್ ಬರ್ತಾನೆ ಇದೆ. ಅದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡಬೇಕಂತ ನಮ್ಮ ಜಾಗ ಹುಡುಕ್ತಾ ಇದ್ದೀವಿ, ಇನ್ನೊಂದು ನಮ್ಮದು ಶಟ್ರ್ ಬಂದ್ಬಿಟ್ಟು ನಮ್ಮ ಕೊಯ್ಯೋದು ನಮ್ಮ ಶಟ್ರ್ ಬಂದ್ಬಿಟ್ಟು ಅಲ್ಲಿದೆ, ಎಲ್ಲಿ ರಾಜೇಶ್ ಕಂಪ್ನಿಯಲ್ಲಿ. ಅದೇನಾದರೂ ರೆನೋವೇಷನ್ ಮಾಡಿ ದೊಡ್ಡದು ಮಾಡೋದು ಇಲ್ಲ, ಅಥವಾ ಯಾರಿಗೂ ಯಾವ ವರ್ಗಕ್ಕೂ ಯಾರ ಜನಗಳಿಗೂ ತೊಂದರೆ ಇರೋ ರೀತಿಯಲ್ಲಿ ಒಂದು ಪರ್ಮನೆಂಟ್ ಸೊಲ್ಯೂಷನ್ ತಗೊಂಡು ಇದು ಜಾಗ, ಸರ್ಕಾರಿ ಜಾಗ ತಗೊಂಡು ಅದರಲ್ಲಿ ನಿರ್ಮಾಣ ಮಾಡಿಕೊಡ್ತೀವಿ ಅಂತ ನಮ್ಮ ಮೇಡಮ್ ಉದ್ದೇಶ. ನಮ್ಮ ಉದ್ದೇಶನ ಅದೇ. ವಿತೌಟ್ ಮುನ್ಸಿಪಾಲ್ಟಿ ಪರ್ಮಿಷನ್ ಪ್ರೈವೇಟ್ ಅವರು ಕೂಡ ಮಾಡೋಕ್ಕೆ ಆಗಲ್ಲ. ಮುನ್ಸಿಪಾಲ್ಟಿ ಪರ್ಮಿಷನ್ ಕೊಟ್ರೇ ಪ್ರೈವೇಟ್ ಅವರು ಮಾಡೋಕ್ಕೆ, ಆದರೆ ಪ್ರೈವೇಟ್ನಲ್ಲಿ ನಮ್ಮ ಮಾಡೋಕ್ಕೆ ನಮ್ಗೆ ಅವಕಾಶನೇ ಇಲ್ಲ. ಇದು ಬಂದ್ಬಿಟ್ಟು ಸೃಷ್ಟಿ ಮಾಡಿ ಇದನ್ನು ಬಂದ್ಬಿಟ್ಟು ದೊಡ್ಡದು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಇವತ್ತಿಗೆ ಪೊಲೀಸ್ ಸ್ಟಾಪ್ ಇಡಿ ಹಂಗಂತ ನಿಮ್ಮನ್ನೇ ನಾನು ಕಣಿಕರಂತ ಕೇಳ್ತಾ ಇದ್ದೀನಿ. ನಂಬೇಡಿ ಯಾರು ಅಲ್ಲಿ ಬರೋದಿಲ್ಲ. ಭರವಸೆ ಕೊಟ್ಟಿದ್ದೀವಿ, ಮೇಡಮ್ ಅವರು ಭರವಸೆ ಕೊಟ್ಟಿದ್ದಾರೆ. ನನ್ನ ನಮ್ಮ ಓವರ್ಟೇಕ್ ಮಾಡಿ ಇದೆಲ್ಲ ಬಂದ್ಬಿಟ್ಟು ಸುದ್ದಿಗಳು ಬೆಳೆಸೋದು ಸರಿ ಇಲ್ಲ. ಇದು ಶಾಸಕರು ಒಳ್ಳೆ ಡೆವಲಪ್ಮೆಂಟು, ಒಳ್ಳೆ ಹೆಸರು ಬರುತ್ತಂತ ಅವ್ರ ಹೆಸರಿಗೆ ಕಳಂಕ ಮಾಡೋಕ್ಕೆ ಕೆಲವರು ಮಾಡ್ತಾ ಇದ್ದಾರೋ ಏನಂತ ನನಗೆ ಗೊತ್ತಿಲ್ಲ. ಬಟ್ ನಿಜ ಅಂಶ ಇದೆ ಅಂತ ನಿಮಗೆ ನಾನು ತಿಳಿಸೋಕ್ಕೆ ನನ್ನ ಕರ್ತವ್ಯ. ನಿಮಗೆ ಯಾವುದಾದ್ರೂ ಒಂದು ಸುದ್ದಿ ಹರಳ್ತಾ ಇದ್ದರೆ ಅದಕ್ಕೆ ನಾವು ಉತ್ತರ ಕೊಡೋದು ನಮ್ಮ ಕರ್ತವ್ಯ ಅಂತ ನಿಮ್ಮನ್ನೆಲ್ಲ ಕರೆದು ಉದ್ದೇಶದಿಂದ ನಾನು ಕೊಟ್ಟಿದ್ದೆ.
ಸರ್, ಇವಾಗ ಆರ್ಪೇಟೆ ಸೆಕೆಂಡ್ MG ಮಾರ್ಕೆಟಲ್ಲಿ ಇರೋ ಸ್ಲಾಟ್ರ್.
ಹಾಂ, ನಮ್ಮ ಸ್ಲಾಟರ್ ಹೌಸ್ ಇರೋದು ರಾಜೇಶ್ ಕ್ಯಾಂಪ್ನಲ್ಲಿ.
ಸರಿ ಸರ್, ಅಲ್ಲಿ ಇಷ್ಟು.
ಯಾಕೆ ಬಿಟ್ಟಿದ್ದೆ ಅಂದರೆ ಇದು ಗೊಂದಲ ಬಡಿತಾ ಇದೆ, ನಡೀತಾ ಬರ್ತಾ ಇದೆ. ಇದು ನಮ್ಮ ಕಾಲದಲ್ಲಿ ಇಲ್ಲ, ಹೊಸದಾಗಿಲ್ಲ. ಆವಾಗ ಆವಾಗ ಇದು ಗೊಂದಲ ನಡೀತಾ ಇದೆ.
ಅಲ್ಲ ಸರ್, ನೀವು ಅವತ್ತಿನ ನೀವು ಅಧ್ಯಕ್ಷ ಅಲ್ಲ ಸರ್, ನೀವು ಅಧ್ಯಕ್ಷರಾಗಿದ್ರಿ ಮತ್ತು ಅದಕ್ಕೆ ಮೊದಲೇ ಎಲ್ಲ ನಿಮ್ಮ ಕಾಂಗ್ರೆಸ್ನವರ 10 ವರ್ಷದಿಂದ ಅಧ್ಯಕ್ಷರಾಗಿದ್ದೀರಾ.
ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್
ನಾನು ಹೇಳೋದು, ನೀವು ಯಾಕೆ ಅದನ್ನು ಕ್ರಮ ಕೈಗೊಂಡು ರಾಜೇಶ್ ಕ್ಯಾಂಪಲ್ಲಿ ನೀವು ಇಂಪ್ಲಿಮೆಂಟ್ ಮಾಡಕ್ಕೆ ಹೋಗ್ಲಿಲ್ಲ ನೀವು?
sir,
ಅಲ್ಲಿ 15 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀರಾ, ಶೆಡ್ ಇದೆ, bore ಇದೆ, ಎಲ್ಲ ಇದೆ.
implement sir, ಬೋರ್ ಇದೆ, ಕರೆಂಟ್ ಇದೆ, ಸ್ವಲ್ಪ ಬಿದ್ದೋಗಿದೆ, ರಿನೋವೇಷನ್ ಮಾಡಬೇಕು ಇವಾಗ.
ಹಾಂ, ಆಮೇಲೆ ನಗರಸಭೆಯಿಂದ ಸರ್ಕಾರದಿಂದ ಇಬ್ಬರು ಅಪಾಯಿಂಟ್ಮೆಂಟ್ ಮಾಡಿದ್ದೀರಾ.
ಇಲ್ಲ, ನಾವು ಇವಾಗ ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ತಗೊಂಡು ಪರ್ಮನೆಂಟಾಗಿ ಒಂದು ನಗರಕ್ಕೆ ದೂರ, ಸಿಟಿ ಒಳಗಡೆ ನಗರಕ್ಕೆ ದೂರ, ಯಾವುದೇ ನಿವಾಸನ ಹತ್ರ, ಯಾವುದೋ ಒಂದು ದೇವಸ್ಥಾನ ಹತ್ರ, ಯಾವುದೋ ಒಂದು ಸಮುದಾಯಕ್ಕೆ ನೋವು ಉಂಟು ಮಾಡಿ ನಾವು ಕಷ್ಟ ಕೊಡೋಕ್ಕೆ ನಾವು ಇಷ್ಟಪಡಲ್ಲ. ಯಾರಿಗೂ ತೊಂದರೆ ಆಗೋ ರೀತಿಯಲ್ಲಿ ಇದು ಪರ್ಮನೆಂಟ್ ಸೊಲ್ಯೂಷನ್ನು, ಪಕ್ಕಾ ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ತೀವಿ. ಒಂದು ಯಾವುದು ಸರ್?
ಅಂದರೆ ಇವಾಗ ಇರೋದೇನಾಗುತ್ತೆ ರಾಜೇಶ್ ಕ್ಯಾಂಪಲ್ಲಿ?
ರಾಜೇಶ್ ಕ್ಯಾಂಪನಲ್ಲಿ ಇರೋದು ನಡೀತದೆ, ಅದು ನಡೀತದೆ.
ಹಾಂ, ಮತ್ತೆ ಇನ್ನೊಂದು ಮಾಡ್ತೀರಾ? ಇನ್ನೊಂದು ಮಾಡ್ತೀರಾ ನೀವು?
ಇನ್ನು ಅದು ಬಂದ್ಬಿಟ್ಟು ಭಾಳ ಚಿಕ್ಕದಾಗಿದೆ. ಇದು ಆಂಡರ್ಸನ್ಪೇಟೆ ಅವರು ಇವರು ಇಬ್ಬರು ಹೋಗಿಬಿಟ್ಟು ಅಲ್ಲಿ ಮಾಡೋಕ್ಕಾಗಲ್ಲ ಹಂಗಂತ
ಸರ್, ಇನ್ನೊಂದು ರಾಜಸ್ಥಾನ.
ಹೇಳಿದ್ರೆ ನಾನು ಫಸ್ಟ್ ಹೇಳಿದ್ದೀನಿ, ಪರ್ಮನೆಂಟ್ ಸೊಲ್ಯೂಷನ್, ಪರ್ಮನೆಂಟು. ಅದಕ್ಕೆ ಇವಾಗ ನೀವೇ ಹೇಳ್ತೀರಾ ಅದು ಇದು BGMLದು ಅಂತ. ಅದಕ್ಕೆ ಇವಾಗ ಕಾಲ ಬದಲಾವಣೆ ಆಗಿದೆ. ಇವಾಗ ಮೊದಲ ಥರ ಬಂದ್ಬಿಟ್ಟು ನೀವು ಅಲ್ಲಿ ಮಾಡ್ಕೊಳ್ಳಿ ಇಲ್ಲಿ ಮಾಡ್ಕೊಳ್ಳಿ ಅಂತ ನಮ್ಮ ಡಿಸ್ಟ್ರಿಕ್ಟ್ ಮಾಡಿ ನಮ್ಮ KGFನೇ ಹೆಂಗೆ ಮಾಡಿಬಿಟ್ರು ಹಂಗೆಲ್ಲ ಮಾಡಿ ಅದೇ ದಾರಿಗೆ ನಾವು ಹೇಳ್ಕೊಂಡು ಹೋಗೋಕ್ಕೆ ನಾವು ಇಷ್ಟಪಡಲ್ಲ. ಅದಕ್ಕೊಂದು ಪರ್ಮನೆಂಟು ಪರ್ಮಿಷನ್ ತೊಗೊಂಡು ಅದು ಏನೇನು ಮಾಡಬೇಕು ಮಾಡಿ. ಆ ಇದು ಸ್ಲಾಟರ್ ಹೌಸ್ ಬಂದ್ಬಿಟ್ಟು ತುಂಬ ಅದಕ್ಕೆಟ್ಟಿದೆ.
ಎಷ್ಟು ದಿವಸದಲ್ಲಿ ಮಾಡ್ತೀರಾ ಸರ್?
ಅದನ್ನೆಲ್ಲ
ಅದಿರಲಿ ಸರ್, ಈಗ
ತಳ್ಳಿಬಿಟ್ಟು ನಾವು ಒಂದು ತೀರ್ಮಾನವನ್ನು ತಗೊಂಡು ಹೊಸ ಅಂಗಡಿ ಕಟ್ಕೊಂಡು ಒಂದು ಸರ್ ನಾವು ಒಂದು ಇನ್ನೂ ಒಂದು 3
ಸರ್ ಎಷ್ಟು ದಿವಸದಲ್ಲಿ ಮಾಡ್ತೀರಾ ಅದು ಹೇಳಿ ಸರ್. ಕಾಲ ಮಿತಿ
ಮಂತ್ಸ್ನಲ್ಲಿ ಗ್ಲಾಸ್ ಒಳಗಡೆ ಅವರವರ ಭಾವನೆ, ಅವರವರು ಇದು, ಅದಕ್ಕೋಸ್ಕರ ಬಂದ್ಬಿಟ್ಟು ಚಿಕನ್ ಚಿಕನ್ ಹತ್ರನೇ ಇರಲಿ, ಮೀನು ಮೀನು ಹತ್ರನೇ ಇರಲಿ, ಬೀಫ್ ಬೀಫ್ ಹತ್ರನೇ ಇರಲಿ, ಕುರಿ ಕುರಿ ಹತ್ರನೇ ಇರಲಿ. ಇವಾಗ ನಗರ ಪ್ರದೇಶದಲ್ಲಿ ಎಲ್ಲ ಕಡೆಯೂ ಇಷ್ಟ ಬಂದಂಗೆ ಓಪನ್ ಮಾಡಿದ್ದಾರೆ.
ಇಷ್ಟ ಬಂದಾಗ ರೋಡ್ನಲ್ಲಿ, ಬೀದಿನಲ್ಲಿ ನಮಗೆ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಬರುತ್ತೆ. ನಾವೇನಾದ್ರೂ ಕಂಪ್ಲೇಂಟ್ ಟಚ್ ಮಾಡಿದ್ರೆ ಇಲ್ಲಿ ವಿರೋಧಿ ವಿರೋಧಿ ಅಂತಾರೆ. ನಾವು ಜನ ದೃಷ್ಟಿ ಇಟ್ಕೊಂಡು ಇನ್ನೊಬ್ರಿಗೆ ವಿರೋಧ ಆದರೂ ಕೂಡ ಈ ರೋಡ್ ಸೈಡ್ ಇರೋದು, ಮಾರ್ಕೆಟ್ ಆಚೆ ಇರೋದು, ಈ ಸುತ್ತಮುತ್ತಲ ಇರೋ ಜಾಗನಲ್ಲಿ ನಾವು ಏನು ನಾಗರಿಕವಾಗಿ ಆ ಕಾಲದಲ್ಲಿ ಏನಿತ್ತು, ಕುರಿ ಮಾಂಸ, ಇದು ಹಸು ಮಾಂಸ, ಈ ಕಡೆ ಮೀನು, ಆ ಥರ ಇತ್ತಲ್ವ, ಆ ಥರ ಸ್ಟ್ಯಾಂಡರ್ಡ್ಗೆ ತಗೊಂಡು ಆ ಮಾರ್ಕೆಟ್ನ ಬಂದ್ಬಿಟ್ಟು ಇನ್ನೂ ಒಂದು 3-4 ಮಂತ್ಸ್ನಲ್ಲಿ 100% ಕ್ಲಿಯರಾಗಿ ಕಟ್ಕೊಡ್ತೀವಿ. ಆ ಉದ್ದೇಶದಿಂದ ನಾವು ಸ್ಟೆಪ್ ಸ್ಟೆಪ್ಪಾಗಿ ನಾವು ಮುಂದೆ ಹೋಗ್ತಾ ಇದ್ದೀವಿ. ತಮಿಳ್ನಲ್ಲಿ ಒಂದು ಸತಿ ಮಾತಾಡ್ಬೋದು.
ಸರ್, ಈಗ ಒಂದೇ MLA ಅವ್ರ ಹತ್ರ ಬಂದ್ಬಿಟ್ಟು ಈ ಥರ ಸ್ಲಾಟ್ ಹೌಸ್ ಮಾಡ್ತಾ ಇದ್ದಾರೆ ಹಾಗೆ ಅಂತ ಆವಲ್ಲೇ MLA ಹೇಳ್ಬೋದಿತ್ತಲ್ಲ, ಇಲ್ಲ ಸ್ಲಾಟ್ ಹೌಸ್ ಅಲ್ಲ ಅದು ಅಂತ ಹೇಳ್ಬೋದಿತ್ತಲ್ಲ, ಯಾಕೆ ಹೇಳಲಿಲ್ಲ?
ಹೌದು. ಹಾಂ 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 ಹೇಳಿದರು ಹೇಳಿದ್ರು ಹೇಳಿದ್ರು. ನಾನು ಪಕ್ಕದಲ್ಲಿ ಕೂತಿದ್ದೀನಿ.
ಸರ್, ಆ ಅಮ್ಮ ಏನು ಹೇಳಿದಾರೆ ಗೊತ್ತಾ ಸರ್?
ಇಲ್ಲ ಇಲ್ಲ ಇಲ್ಲ, ಅವರು ನಾನು ಪಕ್ಕದಲ್ಲಿ ಕೂತು
ಹೇಳಿ ಇಲ್ಲಿ ಒಂದು ನಿಮಿಷ ಕೇಳ್ಕೊಳ್ಳಿ. ಅಲ್ಲ, ಖಾಸಗಿ ಅವ್ರು ಮಾಡ್ತಾ ಇದ್ದಾರೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಆ ಥರ ಹೇಳಿಲ್ಲ. ಅವ್ರು ಹೇಳಿದ್ದು ಯಾವುದೇ ಸ್ಲಾಟ್ ಮಾಡಬೇಕು.
ಅವ್ರು ಹೇಳಿಲ್ಲ ಸರ್.
ಹೌದು, ಖಾಸಗಿಯವ್ರು ಮಾಡ್ಬೋದಾ?
ಮಾಡೋಕ್ಕೆ ಹೆಂಗೆ ಅವಕಾಶ? ನಾವು ಪರ್ಮಿಷನ್ ಕೊಟ್ಟರೆ ತಾನೆ.
ಮತ್ತೆ ಹೇಗೆ ಹೇಳಿದರು?
ಇಲ್ಲ, ಒಂಥರ ಯಾವುದೋ ಒಂದು ಡೊನೇಷನಲ್ಲಿ ಕೇಳಿದ್ದಾರೆ.
ಗೌರ್ಮೆಂಟ್ ಫಂಡ್ಸಿಂದನೇನಾ?
ಯಾವ ಫಂಡ್ಸ್ ಅಂತ ನನಗೆ ನಾಳೆ ಮಾಹಿತಿ ಕೊಡ್ತೀನಿ. ಬಟ್
ನಗರಸಭೆಯಿಂದ ಅನುಮತಿ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ತಾನೆ ಅದು ಇವಾಗ
ಸರ್, ಟೆಂಪ್ರವರಿ ಶೆಡ್.
ಸರ್?
ಹೌದು.
ಇಲ್ಲ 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 ಇಲ್ಲ, ಅಲ್ಲ, ಅವ್ರು ಕಟ್ತಾ ಇರೋದು ಸ್ವಂತವಾಗಿ.
ಅದು ವಕ್ಫ್ ಬೋರ್ಡ್ ಪ್ರಾಪರ್ಟಿ ಅಲ್ವಾ ಸರ್?
ಅದೇ ನಾವು ಕಟ್ತಾ ಇಲ್ವಲ್ಲ,
ಗೌರ್ಮೆಂಟ್ ಪ್ರಾಪರ್ಟಿ ತಾನೆ ಅದು.
ಅದೇ ಗೌರ್ಮೆಂಟ್
ನಾವು ಕಟ್ತಾ ಇಲ್ವಲ್ಲ, ಮುನ್ಸಿಪಾಲಿಟಿಯಿಂದ ಕಟ್ಟಿಲ್ವಲ್ಲ, ಯಾವ ಟೆಂಡರು ಇಲ್ಲ.
ಸರ್, ಗೌರ್ಮೆಂಟ್ ಪ್ರಾಪರ್ಟಿ ಕಸ್ಟೋಡಿಯನ್ ಮುನ್ಸಿಪಾಲ್ಟಿ ಅವರೇ ಅಲ್ವಾ ಸರ್?
ವಕ್ಫ್ ಬೋರ್ಡ್ ಪ್ರಾಪರ್ಟಿ.
ಯಾವುದು?
ಗೌರ್ಮೆಂಟ್ ಪ್ರಾಪರ್ಟಿ ಕಸ್ಟೋಡಿಯನ್ ಮುನ್ಸಿಪಾಲ್ಟಿ ಅವರೇ ತಾನೆ. ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ ನಮ್ಮ ಇದರಲ್ಲಿ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಂದಮೇಲೆ ಅದು ನೀವು ಯಾಕೆ ತಡೆಗಟ್ಟಲಿಲ್ಲ?
ಇಲ್ಲ ಇಲ್ಲ, ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ನಾನು ಹೇಳೋಕ್ಕಾಗಲ್ಲ. ಅದರಲ್ಲಿ ದಾಖಲೆಗಳನ್ನ ನಾನು ತೊಗೊಂಡು ನಿಮ್ಗೆ ತೋರಿಸ್ತೀನಿ. ಅದು ಯಾವುದು ಸ್ಯಾಂಕ್ಷನ್ ಆಗಿದೋ, ಮೇಡಮ್ ಫಂಡಲ್ಲಿ ಗ್ರಾಂಟ್ ಆಗಿದೆಯೋ, ಬೇರೆದ್ರಲ್ಲಿ ಬಂದಿದೆಯೋ. ಅವರು ಫಸ್ಟ್ ಕೂಡ ಕೇಳಿರೋ ಟೈಮ್ನಲ್ಲಿ ನಾವು ಐ ಮಾಸ್ ಹಾಕ್ಕೊಟ್ಟಿದ್ದೀವಿ, ಕಾಂಪೌಂಡ್ ವಾಲ್ ಕಟ್ಕೊಟ್ಟಿದ್ದೀವಿ. ಆ ಕಡೆ ಕಂಪ್ಲೇಂಟ್ಸ್ ಹಿಂದೂ ಸ್ಮಶಾನಕ್ಕೆ ಅಲ್ಲಿ ಕಾಂಪೌಂಡ್ ಹಾಕ್ಕೊಟ್ಟಿದ್ದೀವಿ, ಇದು ಕೊಟ್ಟಿದ್ದೀವಿ. ಅದರಲ್ಲಿ ಯಾವುದು ಫಂಡ್ನಲ್ಲಿ ಏನಂತ ನಾನು ಮಾಹಿತಿ ತಿಳ್ಕೊಂಡು ಕೊಡ್ತೀನಿ. ನಾನು ತಪ್ಪು ಮಾಹಿತಿ ಕೊಡೋಕ್ಕೆ ಇಷ್ಟ ಇಲ್ಲ.
ಹಂಗಂದ್ರೆ ಇನ್ನೂ ಸ್ಲಾಟ್ ಹೌಸ್ಗೆ ಜಾಗ.
ನೋ.